ಇಲ್ಲಿವರೆಗೂ ರಾಜಭವನ ವರ್ಸಸ್ siddaramaiah ಅವರ ಸಮರ ಇತ್ತಲ್ಲ, ವಿಚಾರ ಇಷ್ಟನೇ, ಮುಡಾ ಕೇಸಲ್ಲಿ ನನ್ನ ತಪ್ಪಿಲ್ಲ, ನನ್ನ ವಿಚಾರಣೆ ತಾವು ಮಾಡಿಕೊಡ್ದು ಮಾಡಬೇಕು ಅಂತ ಆದೇಶವನ್ನು ಕೊಟ್ಟಿದ್ದೀರಿ, ಇದನ್ನು ರದ್ದು ಮಾಡಬೇಕು ಅಂತೇಳಿ ರಾಜಭವನದ ರಾಜ್ಯಪಾಲರ ನಿರ್ಧಾರದ ವಿರುದ್ಧವಾಗಿ C M siddaramaiah ಅವರು ಏನು ಮಾಡಿದ್ರು, ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಹಾಕ್ಕೊಂಡಿದ್ರು. ಅಲ್ಲಿ ಸುಮಾರು ಒಂದೂವರೆ ತಿಂಗಳ ಕಾಲ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಸಾಕಷ್ಟು ವಿಚಾರಣೆಯನ್ನು ಮಾಡಿಕೊಂಡು ವಾದ ಪ್ರತಿವಾದವನ್ನು ಆಲಿಸಿದ ಮೇಲೆ, ಇಲ್ಲ ಇಲ್ಲ siddaramaiah ಅವರ ಕೇಸಲ್ಲಿ under section seventeen A under section seventeen A ರಾಜ್ಯಪಾಲರ ನಿರ್ಧಾರ ಸರಿಯಾಗಿದೆ, ರಾಜ್ಯಪಾಲರು ದುರುದ್ದೇಶವನ್ನು ಇಟ್ಕೊಂಡು ಇದನ್ನು ಕೊಟ್ಟಿಲ್ಲ, ಇದ್ದಂಥ ಅಂಶಗಳನ್ನು ಪೂರ್ತಿ ಪೂರ್ತಿ ಸಕಾಲಿಕವಾಗಿ, ಸಂದರ್ಭೋಚಿತವಾಗಿ, ಸಮಯೋಚಿತವಾಗಿ ಮತ್ತು ದೂರಿನ ಆಧಾರದ ಮೇರೆಗೆ ಅದಕ್ಕೆ ಒದಗಿಸಿರಬಹುದಾದ ಸಾಕ್ಷ್ಯಾಧಾರಗಳ ಆಧಾರದ ಮೇರೆಗೆ ಅವರು ಕೊಟ್ಟರು ಸರಿಯಾಗಿದೆ ಅಂತ ಹೇಳಿದ್ದಾರೆ. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟದ್ದೇನಾಗಿತ್ತು, ಒಂದು ಕಡೆ ರಾಜಭವನಕ್ಕೆ ಹೋಗ್ಲಿಕ್ಕಿಂತ ಮುಂಚಿತವಾಗಿ ಯಾವುದೇ ದೂರುದಾರರು ಪೊಲೀಸ್ ಠಾಣೆಗೂ ಹೋಗಿರ್ತಾರೆ ಪೊಲೀಸ್ ಠಾಣೆಗೂ ಹೋಗಿರ್ತಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿ ಆಗಿರೋ ಕಾರಣದಿಂದಾಗಿ ರಾಜ್ಯಪಾಲರ ಅನುಮತಿ ಕಡ್ಡಾಯ ಅಂತ ಹೇಳ್ತಾರಲ್ಲ, ಸೊ ಕಡ್ಡಾಯ ಅಂತ ಹೇಳಿದಾಗ ಆ ಕಡೆ ರಾಜಭವನಕ್ಕೂ ಅಪ್ರೋಚ್ ಮಾಡಿರ್ತಾರೆ. ಅಟ್ the same time ಎಲ್ಲಿವರೆಗೆ ರಾಜಭವನಕ್ಕೆ ಅಪ್ರೋಚ್ ಮಾಡಿದ್ದಾರೆ, ರಾಜ್ಯಪಾಲರು ಏನೂ ಹೇಳಿಲ್ಲ, ಅಲ್ಲಿವರೆಗೂ ಓಕೆ. ರಾಜ್ಯಪಾಲರು ಯಾವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ, ಅಟ್ the same time ಇವ್ರೇನು ಮಾಡಿರ್ತಾರೆ, ನಾನು ದೂರು ಕೊಟ್ಟಿದ್ದೀನಿ ಸ್ವಾಮಿ, ದೂರು ಇದೀಗ ಅಕ್ಸೆಪ್ಟ್ ಆಗಬೇಕು, ಇದ್ರ ವಿಚಾರಣೆ ನಡಿಬೇಕು, ನನಗೆ ಇದರಲ್ಲಿ ನ್ಯಾಯ ಬೇಕು ಅಂತ ಜನಪ್ರತಿನಿಧಿಗಳ ಕೋರ್ಟ್ ಇರುತ್ತಲ್ಲ ಅದರ ಬಾಗಿಲು ತಟ್ಟಿರ್ತಾರೆ. siddaramaiah ನವರು ಏನು ಮಾಡ್ತಾರೆ, ಹೈಕೋರ್ಟ್ ಮುಂದೆ ಹೋಗ್ತಾರೆ. ಈ ರಾಜ್ಯಪಾಲರ ನಿರ್ಧಾರ ಇದೆಯಲ್ಲ, ಇದು ಸರಿ ಇಲ್ಲ, ಇವರು ರಾಜಕೀಯ ಪ್ರೇರಿತವಾಗಿ ತೊಗೊಂಡ್ಬಿಟ್ಟಿದ್ದಾರೆ ತೀರ್ಮಾನವನ್ನು, ನನ್ನ ಪಾತ್ರ ಏನಿದೆ ಅಂತ ಇವರು ಕೂಡ ಹಾಕೊಂಡಿರ್ತಾರಲ್ಲ, ಆ ಅರ್ಜಿ ಇದೀಗ ವಜಾ ಆಯಿತು. ಅಲ್ಲಿಗೆ ಈ ತನಿಖೆಗೆ ಆದೇಶ ಇತ್ತಲ್ಲ, ಇದು ಸಿ ಎಂಗೆ ಕಷ್ಟ ಅಂತ ಹೇಳ್ತಾರೆ, ಮುಖ್ಯಮಂತ್ರಿಗಳಿಗೆ ಇದು ಕಷ್ಟ ಆಗಬಹುದು ಅಂತ. ಜನಪ್ರತಿನಿಧಿಗಳ ಕೋರ್ಟ್ ಇಲ್ಲೇನಾಯಿತು, ಹೈಕೋರ್ಟ್ಗೆ ಒಂದು ಅರ್ಜಿ ಬಂದ ತಕ್ಷಣ ಕೆಳಹಂತದ ನ್ಯಾಯಾಲಯಗಳು ಯಾರಲ್ಲಿ ಎಷ್ಟು ದೂರುದಾರರಾದರೂ ಕೊಟ್ಕೊಂಡಿರಲಿ, ಇದೇ ಸಿ ಎಂ ವಿರುದ್ಧವಾಗಿ ನೋಡ್ರಪ್ಪ ನಾನು ಡಿಸೈಡ್ ಮಾಡ್ತೀನಿ, ನಾನು ಹೇಳ್ತೀನಿ ನಿಮ್ಗಳಿಗೆ, ಹೈಕೋರ್ಟಲ್ಲಿ ಇದ್ರ ವಿಚಾರಣೆ ನಡೀತಾ ಇದೆ, ನನ್ನ ಆದೇಶ ಬರುವವರೆಗೂ ಕಾಯಿರಿ, ನಿಮ್ಮೆಲ್ಲ ಈ ಕೇಸ್ಗೆ ಸಂಬಂಧಪಟ್ಟಂಥ ವಿಚಾರಣೆಯನ್ನು ಕೂಡ ನೀವು ಹೋಲ್ಡ್ ಮಾಡಿ, ನೀವು ತಡೆ ಹಿಡೀರಿ, ನಾನು ತೀರ್ಪು ಕೊಟ್ಟ ಮೇಲೆ it's before your court ಅಂದ್ಬಿಡ್ತಾರೆ ಅವ್ರು, ನಿಮ್ಮ ಕೋರ್ಟ್ ಮುಂದೆ ಅದಿರುತ್ತೆ, ನೀವೇನು ಬೇಕಾದರೂ ಮಾಡಬಹುದು ಅಂತೇಳಿ ಹೈಕೋರ್ಟಿಂದ ಆದೇಶ ಬಂದಾಯಿತು. ಬಂದಾದ ಮೇಲೆ ನಾಳೆಗೇನಾಗುತ್ತೆ, ಆಟೋಮೆಟಿಕಲಿ ಜನಪ್ರತಿನಿಧಿಗಳ ಕೋರ್ಟ್ ಈ ಒಂದು ವಿಚಾರವನ್ನು ಕೈಗೆತ್ತಿಕೊಳ್ಳಬಹುದು. ಅದಕ್ಕೇನಾಗುತ್ತೆ ಸಿ ಎಂ ಅವ್ರಿಗೆ, ಈಗ ನಾನು ರಾಜಭವನದ ಕಡೆಯಿಂದ ಈ ಥರದ ನಾನೊಂದು ಪ್ರಯತ್ನವನ್ನು ಪಟ್ಟಿದ್ದೆ, ನಾನು ಈ ಅರ್ಜಿಯನ್ನು ಮಾನ್ಯ ಮಾಡಬೇಡಿ, ಈ ಪ್ರಾಸಿಕ್ಯೂಷನ್ ಆದೇಶ ಕೊಟ್ಟದನ್ನು ತಡೆ ಹಿಡೀರಿ ಅಂಥೇಳಿ ಇದಾಗಲಿಲ್ಲ ಅಂದಾಗ ಇಲ್ಲಿ ಕೆಳ ಹಂತದ ನ್ಯಾಯಾಲಯಗಳು ಅಥವಾ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ C M siddaramaiah ಅವರಿಗೆ ಇದೇನಾಗುತ್ತಪ್ಪ ಅಂಥೇಳಿ ಒಂದು ಢವಢವ ಶುರುವಾಗುತ್ತೆ.
ದೂರುದಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ, ಟಿ ಜೆ Abraham ಅರ್ಜಿ ವಿಚಾರಣೆ ಇರುತ್ತೆ. ನಾಳೆ ಹೈಕೋರ್ಟ್ನ ಒಂದು ಆರ್ಡರ್ ಕಾಪಿಯನ್ನು ಹಿಡ್ಕೊಂಡು ವಿಚಾರಣೆ ಮಾಡಿ ಸ್ವಾಮಿ, ಇದನ್ನು ಯಾಕೆ ತಾವು ಪ್ರಾಸಿಕ್ಯೂಷನ್ ಮಾಡಬಾರ್ದು, ಇದನ್ನು ಕರೆಸಿ ತನಿಖೆ ಮಾಡಿಸಿ, ಇದರಲ್ಲಿ ತನಿಖೆಗೆ ಆದೇಶ ಕೊಡಿ ಅಂತ ಅವರು ಮನವಿಯನ್ನು ಮಾಡ್ಕೊಳ್ತಾರೆ. ಸೊ ಅವರು ಕೂಡ ಒಂದು ಕಡೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇದರಲ್ಲಿ ಎಫ್ ಐ ಆರ್ ಆಗಬೇಕು ಸ್ವಾಮಿ, ಎಫ್ ಐ ಆರ್ ಆಗಲೇಬೇಕು. ಎಫ್ ಐ ಆರ್ ದಾಖಲಿಸಲು ಅನುಮತಿ ಏನಾದರೂ ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಟ್ಟುಬಿಟ್ರೆ ಮುಖ್ಯಮಂತ್ರಿಗಳಿಗೆ ಕಷ್ಟ ಎದುರಾಗುತ್ತೆ. ಇಲ್ಲಿ ಹೈಕೋರ್ಟೇ ಇದರ ಒಂದು ವಿಚಾರಣೆ ತಪ್ಪಿಲ್ಲ, ಇದರ ಒಂದು ತನಿಖೆ ತಪ್ಪಿಲ್ಲ ಅಂತ ಹೇಳ್ತಾ ಇರೋದು ಹೈಕೋರ್ಟ್. ತನಿಖೆ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತನಿಖೆ F I R first information ರಿಪೋರ್ಟನ್ನು ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ದಾಖಲು ಮಾಡಬಹುದು. ಇದು ದಾಖಲಾದರೆ ಆಗ ಮುಖ್ಯಮಂತ್ರಿಗಳಿಗೆ ಸಂಕಷ್ಟ ಎದುರಾಗುತ್ತೆ ಅಂತ. ಜನಪ್ರತಿನಿಧಿಗಳ ಕೋರ್ಟ್ ಒಂದು ವೇಳೆ ಗ್ರೀನ್ ಸಿಗ್ನಲ್ ಕೊಟ್ಟರೆ ಎಫ್ ಐ ಆರ್ ಆಗಿಬಿಡುತ್ತೆ ಅಂತ. ಸೊ ಈ ಒಂದು ವಿಚಾರದಲ್ಲಿ ಇವತ್ತಿಷ್ಟೆಲ್ಲ ನಿರಾಳರಾಗಿದ್ದಂತೆ ಕಂಡರೂ ಕೂಡ ಸಿ ಎಂ siddaramaiah ಅವರು ಈ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಬೇಕಾಗತ್ತೆ ಅಂತ.
ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದ್ದಾರ? ಎಫ್ ಬೇಲ್ನಲ್ಲಿದ್ದಾರೆ. ಮಾಡ್ಲಿ, we will face them politically. Bharatiya Janata ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಯಾವತ್ತೂ ಕೂಡ ಅವ್ರ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಅವರು ಯಾವಾಗಲೂ ಅಧಿಕಾರಕ್ಕೆ ಬಂದಿರೋದು ಹಿಂಬಾಗಲಿನಿಂದ.